ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದ ನಮ್ಮ ಜೊತೆ ವಿಶೇಷ ಸಾಧಕರೊಬ್ಬರಿದ್ದಾರೆ. ಇವರು ಬಾಳೆಹೊನ್ನೂರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಬಾಳೆಹೊನ್ನೂರು ಕನ್ನಡ ಏನು ಸಾಂಸ್ಕೃತಿಕ ಸಂಘದ ಮಾಜಿ ಅಧ್ಯಕ್ಷರು, JCI ಬಾಳೆಹೊನ್ನೂರಿನ ಮಾಜಿ ಅಧ್ಯಕ್ಷರು, ಲಯನ್ಸ್ ಕ್ಲಬ್ JCIನ ಅದರಲ್ಲೂ ಕೂಡ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಸಂಘದಲ್ಲಿ ಸೇರಿದಂತೆ ಬೇರೆ ಬೇರೆ ದೇವಸ್ಥಾನಗಳ ಸಮಿತಿಗಳಲ್ಲೂ ಕೂಡ ತಮ್ಮನ್ನು ಗುರುತಿಸಿಕೊಂಡು, ಜೊತೆಗೆ ಕೃಷಿಕರಾಗಿಯೂ ಕೂಡ ಯಶಸ್ಸನ್ನು ಕಂಡು, ಜೊತೆಯಲ್ಲಿ ಏನು ತಮ್ಮದೇ ಆದ ಉದ್ಯಮವಾದಂತಹ ಎಲೆಕ್ಟ್ರಿಕಲ್ ಗುತ್ತಿಗೆದಾರರಾಗಿಯೂ ಕೂಡ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ, ಅದರ ಜೊತೆಯಲ್ಲಿಯೇ ನಿರ್ಮಾಪಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಇತ್ತೀಚೆಗಷ್ಟೇ ಅವರ ಉಸಿರೇ ಉಸಿರೇ ಹಾಗೂ ಇತ್ತೀಚೆಗಷ್ಟೇ ಕನ್ನಡ ಚಿತ್ರರಂಗದಲ್ಲಿ ನೂತನವಾಗಿ ಸದ್ದನ್ನ ಮಾಡ್ತಿರುವಂತಹ ರಿಪ್ಪನ್ ಸ್ವಾಮಿ ಸಿನಿಮಾದ ನಿರ್ಮಾಪಕರು ಆಗಿರುವಂತಹ ಮಲೆನಾಡಿನ ಹೆಮ್ಮೆಯ ಸಾಧಕರು ಆಗಿರುವಂತಹ ಶ್ರೀಯುತ ಮಂಜುನಾಥ್ ತುಪ್ಪೂರು ನಮ್ಮ ಜೊತೆ ಇದ್ದಾರೆ. ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಮಂಜುನಾಥ್ ತುಪ್ಪೂರ್ ಅವರೇ, ನಾನು ಬೇರೆ ನಿಮ್ಮ ಸಾಧನೆಗಳ ಕುರಿತು ಆಮೇಲೆ ಮಾತಾಡ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಸಿನಿಮಾ ರಿಪ್ಪನ್ ಸ್ವಾಮಿ ಸಿನಿಮಾ, ನೀವು ನಿರ್ಮಾಣ ಮಾಡಿರುವಂತ ಸಿನಿಮಾ ರಾಜ್ಯಾದ್ಯಂತ ಉತ್ತಮವಾದ ಪ್ರದರ್ಶನವನ್ನು ಕಾಣ್ತಾ ಇದೆ. ಹೇಗೆ ಅನಿಸ್ತಾ ಇದೆ ನಿಮ್ಮ ಒಂದು ಸಿನಿಮಾದ ಕುರಿತಾಗಿ ಹೇಳ್ತಾ?
ಮೊದಲನೇದಾಗಿ ಕರ್ನಾಟಕದ ಎಲ್ಲ ಜನತೆಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಯಾಕಂತಂದ್ರೆ ನಾವು ರಿಪ್ಪನ್ ಸ್ವಾಮಿ ಸಿನಿಮಾನ ಪ್ರತಿಯೊಬ್ಬರು ನೋಡಿದ್ದಾರೆ, ನೋಡ್ತಲೂ ಇದ್ದಾರೆ. ಈ ಸಿನಿಮಾ ನಾನು ಒಬ್ಬನೇ ನಿರ್ಮಾಣ ಮಾಡಿರ್ತಕ್ಕಂಥದ್ದಲ್ಲ, ನನ್ನ ಒಂದು ಟೀಮ್, ಒಂದಷ್ಟು ಜನ ನಾವು ಸ್ನೇಹಿತರು, ಒಳ್ಳೆ ಮನಸ್ಕರರು ಅಂತ ಹೇಳಿ ನಮ್ದೊಂದು ಟೀಮ್ ಇದೆ. ಆ ಸ್ನೇಹಿತರೆಲ್ಲ ಸೇರಿ ಈ ಸಿನಿಮಾನ ನಾವು ನಿರ್ಮಾಣ ಮಾಡಿದ್ವಿ. ಈ ಸಿನಿಮಾನ ನಿರ್ಮಾಣ ಮಾಡಬೇಕಾದ್ರೆ ಮುಖ್ಯವಾಗಿ ನಿರ್ದೇಶಕರು ಮುಖ್ಯ. ಅದರಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಮಾಲ್ಗುಡಿ ಡೇಸ್ ಚಿತ್ರ ನಿರ್ಮಾಣ ಮಾಡಿರ್ತಕ್ಕಂಥ ಕಿಶೋರ್ ಮೂಡ್ಬಿದ್ರೆ ನನ್ನ ಆತ್ಮೀಯ ಸ್ನೇಹಿತರು. ಹಾಗೆ ಅವರು ತುಳುವಲ್ಲಿ ಹಲವಾರು ಸಿನಿಮಾಗಳನ್ನ ಕೂಡ ಡೈರೆಕ್ಷನ್ ಮಾಡಿದ್ರು. ಅವರು ಈ ಸಿನಿಮಾವನ್ನ ಮಾಡೋಣ ಅಂತ ಹೇಳಿ ನಮ್ಮನ್ನ ಕೇಳಿದ್ರು. ಅದಕ್ಕೆ ಹೇಳಿದೆ ನಾನು, ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ, ಎಲ್ಲ ಸೇರಿ ಒಂದು ಕ್ರೌಡ್ ಫಂಡ್ ಮಾಡಿ ಒಂದು ಸಿನಿಮಾ ಮಾಡೋದಾದ್ರೆ ನಾನು ತಯಾರಿದ್ದೀನಿ ಅಂತಂದೆ. ಆಯ್ತು ಅಂತ ಹೇಳಿ ನಮ್ಮದೊಂದು ಸ್ನೇಹಿತರನ್ನೆಲ್ಲ ಒಟ್ಟುಗೂಡಿಸಿ ಒಂದು ದಿನ ಮೀಟಿಂಗ್ ಅನ್ನು ಮಾಡಿ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಹಾಗಾಗಿ ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಸಿನಿಮಾ ರಿಪ್ಪನ್ ಸ್ವಾಮಿ.
ಅಂದ್ರೆ ಈ ಒಂದು ರಿಪ್ಪನ್ ಸ್ವಾಮಿ ಸಿನಿಮಾ ಈಗ ರಾಜ್ಯಾದ್ಯಂತ ಯಶಸ್ಸಿನ ಪ್ರದರ್ಶನ ಕಾಣ್ತಾ ಇರುವಂತದ್ದು. ಆ ರಿಪ್ಪನ್ ಸ್ವಾಮಿ ಸಿನಿಮಾದ ಒಂದು ವಿಶೇಷತೆ ಏನು?
ರಿಪ್ಪನ್ ಸ್ವಾಮಿ ಸಿನಿಮಾದ ವಿಶೇಷತೆ ಅಂದ್ರೆ ಅದೊಂದು ನೈಜ ಘಟನೆ. ಈ ಮಲೆನಾಡಿನ ಭಾಗದ ಒಂದು ಕಾಫಿ ಎಸ್ಟೇಟಿನ ಮಾಲೀಕನ ಒಂದು ನಿಜವಾದ ಒಂದು ಘಟನೆಯನ್ನ ನಾವು ಸಿನಿಮಾದಲ್ಲಿ ತೋರಿಸಿದೀವಿ. ಇದರಲ್ಲಿ ತುಂಬಾ ಕಾಮಿಡಿಯಾಗಿಯೂ ಇಲ್ಲ, ತುಂಬಾ ಲವ್ ಸೀನ್ಸು ಇಂಥದ್ದು ಯಾವುದು ಇಲ್ಲ. ಹಿಂದೆ ಒಬ್ಬ ಎಸ್ಟೇಟಿನ ಮಾಲೀಕ ಅವನು ಯಾವ ರೀತಿ ಬಿಹೇವಿಯರ್ ಇತ್ತು ಅವನು ಅಂಥದ್ದನ್ನ ನಾವು ನೈಜ ಘಟನೆಯನ್ನು ಒಂದು ಸಿನಿಮಾ ಮಾಡಿ ತೋರಿಸೋದಕ್ಕೆ ನಮ್ಮ ಕಿಶೋರ್ ಮೂಡುಬಿದ್ರವರು ಸಂಪೂರ್ಣ ಪ್ರಯತ್ನವನ್ನು ಮಾಡಿದ್ದಾರೆ.
ಓಕೆ, ಈ ಒಂದು ಸಿನಿಮಾಗೆ ಯಶಸ್ಸನ್ನ ಕಾಣ್ತಾ ಇರೋದು ಈಗ ಬೇರೆ ಕೊಪ್ಪ ಆಗಿರ್ಬೋದು, ತೀರ್ಥಹಳ್ಳಿ, ಶಿವಮೊಗ್ಗ, ಬೆಂಗಳೂರು, ಬೇರೆ ಬೇರೆ ಭಾಗದಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ಯಾವ ರೀತಿಯಾದ ಪ್ರಶ್ನೆ ಕಾಣ್ತಿದೆ, ಒಪಿನಿಯನ್ ಯಾವ ರೀತಿಯಾಗಿ ಬರ್ತಾ ಇದೆ?
ಇದು ಚೆನ್ನಾಗಿದೆ, ಜನಗಳ ಒಪಿನಿಯನ್ಸ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಈ ಹಿಂದೆ ಬಂದಂತ ಕಾಂತಾರ ಅಥವಾ ಸೂಪ್ರಂಸೋ ಆ ಸಿನಿಮಾದ ರೀತಿ ನಮ್ ಸಿನಿಮಾ ಅಲ್ಲ. ಇದೊಂದು ಸ್ಟೋರಿ.
ಫಸ್ಟ್ ಹಾಫ್ ವರೆಗೆ ಒಂದು ಸ್ಲೋ ಆಗಿ ಒಂದು ಸ್ಟೋರಿ ಆಗುತ್ತೆ, ಮತ್ತೆ ಇಂಟರ್ವಲ್ ನಂತರ ಈ ಸಿನಿಮಾದ ಒಂದು ಕತೆ ಓಪನ್ ಆಗ್ಬಿಡುತ್ತೆ. ಒಬ್ಬ ಎಸ್ಟೇಟ್ ಓನರ್ ಹೇಗಿದ್ದ, ಅವನೊಂದು ಹುಡುಗಿನ ಹೇಗ್ ನೋಡ್ದ, ಎಲ್ಲಿ ಅವಳನ್ನ ಪ್ರೀತಿ ಮಾಡ್ದ, ಪ್ರೀತಿನೇ ಇಲ್ಲದೆ ಆಗಿರ್ತಕ್ಕಂಥ ಮದ್ವೆ, ಪ್ರೀತಿ ಮಾಡಿ ಮದ್ವೆ ಆಗಿ ಅವನೊಬ್ನೇ ಪ್ರೀತಿ ಮಾಡಿದ್ದು, ಆದ್ರೆ ಅವನ ಮದ್ವೆ ಆಗಿರ್ತಕ್ಕಂಥ ಅವನನ್ನು ಪ್ರೀತಿ ಮಾಡಿರ್ಲಿಲ್ಲ. ಆದ್ರೂ ಒಂದು ಆ ರಗಡಾಗಿ ತೋರಿಸಿರ್ತಕ್ಕಂಥ ವಿಜಯ್ ರಾಘವೇಂದ್ರ ಅವರು ಅತ್ಯುತ್ತಮವಾದಂತ ನಟನೆಯನ್ನ ಮಾಡಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲೇ ವಿಜಯ್ ರಾಘವೇಂದ್ರ ಅಂತಂದ್ರೆ ಒಂಥರ ಸಾಫ್ಟ್ ಕಾರ್ನರ್, ಅವರು ಲವರ್ ಬಾಯ್ ತರ ಸ್ಮೂತ್ ಆಗಿ ಮಾಡಿರ್ತಕ್ಕಂಥ ಕ್ಯಾರೆಕ್ಟರ್. ಆದ್ರೆ ಈ ಸಿನಿಮಾದಲ್ಲಿ ವಿಜಯ್ ರಾಘವೇಂದ್ರನ ಅಂತ ಹೇಳ್ಬೇಕು, ಆ ರೀತಿಯಾದಂತ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ನಾವು ಟ್ರೈಲರ್ ರಿಲೀಸ್ ಮಾಡಿದಾಗ ಬೆಂಗಳೂರಲ್ಲಿ ಅವ್ರ ತಂದೆ ಚಿನ್ನೇಗೌಡರು ಹಲವಾರು ಸಿನಿಮಾಗಳ ನಿರ್ಮಾಪಕರು, ಜೊತೆಗೆ ಡಿಸ್ಟ್ರಿಬ್ಯೂಟರು ಮತ್ತೆ ದೊಡ್ಡ ವ್ಯಕ್ತಿ, ಅವರೇ ಹೇಳಿದ್ರು ಈ ಸಿನಿಮಾದ ಟೀಸರ್ ನೋಡಿದಾಗ ಇದು ನಮ್ಮ ವಿಜಯ ರಾಘವೇಂದ್ರನ ಅಂತ ಕೇಳಿದ್ರು. ಅಂದ್ರೆ ಅವ್ರ ಲುಕ್ ಆ ರೀತಿ ಇದೆ, ಸಂಪೂರ್ಣವಾಗಿ ವಿಭಿನ್ನವಾಗಿ ಮಾಡಿರ್ತಕ್ಕಂಥ ಇದು ಪಾತ್ರ ಅವರು.
ಅದರ ಜೊತೆಯಲ್ಲಿ ಬೇರೆ ಬೇರೆ ಕಡೆ ನಮ್ಮ ಹೆಚ್ಚಿನದಾಗಿ ಕೊಪ್ಪ ಸುತ್ತಮುತ್ತಲಿನ ಭಾಗದಲ್ಲೇ ಒಂದು ಶೂಟಿಂಗ್ ಮಾಡಿರುವಂತದ್ದು ಹೇಗಿತ್ತು? ಆ ಒಂದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನ ಬಗ್ಗೆ ಮಾತಾಡೋದಾದ್ರೆ ಯಾವ ರೀತಿಯಾಗಿತ್ತು?
ನೋಡಿ ಸರ್, ಈಗ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಒಂದು 45 ಡೇಸ್ ನಾವು ಶೂಟ್ ಮಾಡಿದೀವಿ. ಅದರಲ್ಲೂ ಈ ನಮ್ಮ ಮಲೆನಾಡಿನ ಭಾಗ ಬಾಳೆಹೊನ್ನೂರು, ಹರಿಹರಪುರ, ಕೊಪ್ಪ, ಎನ್ಆರ್ಪುರ, ಬಸ್ರಿಕಟ್ಟೆ, ಸಂಪೂರ್ಣವಾಗಿ ಬಸ್ರಿಕಟ್ಟೆ ಬಿಳಲ್ಕೊಪ್ಪದ ಒಂದು ಮನೆಯಲ್ಲಿ ನಾವು
ಅಲ್ಲಿನ ಸ್ಥಳೀಯರು ಕೂಡ ಆಕ್ಟಿಂಗ್ ಮಾಡಿದಾರೆ ಒಂದು ಮಾತು.
ಸ್ಥಳೀಯರು ಅಂತ ನಾನು ಹೇಳಲೇಬೇಕಾಗುತ್ತೆ. ಇದರಲ್ಲಿ ವಿಜಯ್ ರಾಘವೇಂದ್ರ ಮತ್ತೆ ಯಮುನಾ ಅವರು, ಮತ್ತೆ ಇವರು ಕೃಷ್ಣಮೂರ್ತಿ ಕಾವತ್ಕರು, ಇವರೊಂದಷ್ಟು ಜನ ಹಳೆ ಬೆಂಗಳೂರಿಂದ ಬಂದಂತವ್ರು. ಉಳಿದವರೆಲ್ಲ ನಮ್ಮ ಸ್ನೇಹಿತರೆ. ಈಗ ಅವರ ಸ್ನೇಹಿತರಾಗಿ ವಜ್ರಧೀರ್ ಜೈನ್ ಅಂತ ಮಾಡಿದ್ದಾರೆ. ಅವ್ರು ಮೂಲತಃ ಇಲ್ಲಿ ಜೈಪುರದವರೇ. ಜೊತೆಗೆ ಸಂಪೂರ್ಣವಾಗಿ ನಾವು ಮಲೆನಾಡಿನ ಭಾಗದ ಕಲಾವಿದರಿಗೆ ನಾವು ಸಂಪೂರ್ಣ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಆ ಪುಟ್ಟ ಮಗು ನಮ್ಮ ಹೀರಾಗೌಡ ಅಂತ, ಅವಳು ಕೂಡ ನಮ್ಮ ಕೊಪ್ಪದ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರುತಿ ರೋಹಿತ್ ಅವ್ರ ಮಗಳು, ಅವಳು ಕೂಡ ಈ ಸಿನಿಮಾದಲ್ಲಿ ಮಾಡಿದ್ದಾಳೆ. ಸಂಪೂರ್ಣವಾಗಿ ಈ ಮಲೆನಾಡಿನ ಭಾಗದಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ನಟೇಶ್ ಹೊಳೆಮಕ್ಕಿ ಅವರು ಇದರಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಕಣ್ತಿ ಮಂಜು ಅಂತ ಅವರು ಮಾಡಿದ್ದಾರೆ. ರಾಜಪ್ಪ ಗೌಡ, ಕೋಸು ನಾಗೇಶ್ ಅಂತ ಅವರು ಇದ್ದಾರೆ. ಹರೀಶ್ ಕುಟ್ಟಿ ಕೊಪ್ಪ ಅವರು ಸಂಪೂರ್ಣವಾದಂತ ಸಹಕಾರ ಕೊಟ್ಟಂತ ಹರೀಶ್ ಕುಟ್ಟಿ. ಈ ಕೊಪ್ಪ ಭಾಗದಲ್ಲಿ ನಾವು ಸಿನಿಮಾ ನಿರ್ಮಾಣ ಮಾಡ್ಬೇಕಾದ್ರೆ ಸಾಧಾರಣವಾಗಿ ಒಂದು ಪ್ಲೇಸ್ ಆಗಿರ್ಬೋದು, ಒಂದು ಲೊಕೇಶನ್ ಆಗಿರ್ಬೋದು, ಅಥವಾ ಬೇರೆ ಇಲಾಖೆಯ ಪರ್ಮಿಷನ್, ಈಗ ಪೊಲೀಸ್ ಇಲಾಖೆ ಪರ್ಮಿಷನ್ ಆಗಿರ್ಬೋದು, ಬೇರೆ ಇನ್ನಿತರ ಯಾವುದೇ ಇಲಾಖೆ ಪರ್ಮಿಷನ್ ಆದ್ರೂ ಹರೀಶ್ ಕುಟ್ಟಿ ಅವರೇ ಅದನ್ನೆಲ್ಲ ಮಾಡ್ಕೊಡ್ತಕ್ಕಂಥದ್ದು ಹರೀಶ್ ಕುಟ್ಟಿ ಅವರು. ಜೊತೆಗೆ ನಮ್ಮ ಮಲೆನಾಡಿನ ಭಾಗದ ಹಲವಾರು ಕಲಾವಿದರಿಗೆ ನಾವು ರಿಪ್ಪನ್ ಸ್ವಾಮಿಯಲ್ಲಿ ಅವಕಾಶವನ್ನು ಕೊಟ್ಟಿದ್ದೀವಿ.
ಓಕೆ, ನಿಮ್ಗೆ ಈ ಒಂದು ಹಿಂದೆಯೂ ಕೂಡ ಒಂದು ಸಿನಿಮಾವನ್ನು ನೀವು ಪ್ರೊಡ್ಯೂಸ್ ಮಾಡಿದ್ರಿ, ಆ ಉಸಿರೇ ಉಸಿರ ಅಂತ ಒಂದು ಸಿನಿಮಾವನ್ನು ಮಾಡಿದ್ರಿ, ಈಗ ಒಂದು ರಿಪ್ಪನ್ ಸ್ವಾಮಿ ಸಿನಿಮಾವನ್ನು ಮಾಡಿದ್ರಿ. ಈ ಸಿನಿಮಾ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬಂದಿದೆ ಯಾವಾಗ ನಿಮಗೆ?
ಸರ್, ನಾನು ಒಬ್ಬ ಮೂಲತಃ ರಂಗಭೂಮಿ ಕಲಾವಿದ.
ಹೇಗಂತಂದ್ರೆ ನನ್ನ 5ನೇ ವಯಸ್ಸಲ್ಲೇ ನನಗೆ ಈ ಕಲೆ ಬಗ್ಗೆ ತುಂಬಾ ಆಸಕ್ತಿ. ನಾನು ಹಲವಾರು ನಾಟಕಗಳಲ್ಲಿ ಮಾಡಿದ್ದೀನಿ, ಏಕಪಾತ್ರ ಅಭಿನಯ, ಡ್ಯಾನ್ಸ್ಗಳನ್ನ ಚಿಕ್ಕಂದ್ರಿದ್ದಾಗ ಡ್ಯಾನ್ಸ್ಗಳನ್ನ ಮಾಡ್ತಕ್ಕಂಥದ್ದು, ಒಂಥರ ತುಂಬಾ ನನಗೆ ಏನೋ ಒಂದು ಕಲ್ಚರಲ್ ಆಕ್ಟಿವಿಟೀಸ್ಗಳು ತುಂಬಾ ಇಂಟ್ರೆಸ್ಟ್ ಇತ್ತು. ಅದರ ಜೊತೆಯಲ್ಲಿ ನಾನು ಈ ನಮ್ಮ ಶಾಲೆಯಲ್ಲದೆ ನಮ್ಮ ತುಪ್ಪೂರಿನ ಭಾಗದಲ್ಲಿ ಗಣಪತಿ ಫಂಕ್ಷನ್ಗಳು ನಡೆದಾಗ ನಾಟಕಗಳನ್ನು ಮಾಡ್ತಕ್ಕಂಥದ್ದು. ನಮ್ದು ಒಂದಷ್ಟು ಜನ ಸ್ನೇಹಿತರು ಇದ್ದಾರೆ ಇಲ್ಲಿ ತುಪ್ಪೂರಿನಲ್ಲಿ. ಅದರಲ್ಲಿ ನಮ್ಮ ಕುಂಜೊಳ್ಳಿ ನಾರಾಯಣ್ ಅಂತಿದ್ದಾರೆ, ಅವರು ಡೈರೆಕ್ಷನ್ ಮಾಡ್ತಾ ಇದ್ರು. ಅವರು ಡೈರೆಕ್ಷನ್ ಮಾಡ್ಬೇಕಾದ್ರೆ ನಮಗೊಂದೊಂದು ಪಾತ್ರ ಇಂತಿಂಥದ್ದು ಕೊಡ್ತಾ ಇದ್ರು, ನಾವು ಆ ಮುಖಾಂತರ ಹೋಗ್ ಮಾಡ್ತಾ ಇದ್ವಿ. ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಆ ನಂತರ ನಾವು ಹೇರೂರಿನ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚಂದ್ರಗಿರಿ ಕಲಾ ಪ್ರತಿಷ್ಠಾನದ ದಿನೇಶ್ ಭಟ್ರು ಹಾಗೂ ಪ್ರದೀಪ್ ಹೆಬ್ಬಾರು ನಮ್ಮ ತುಂಬಾ ಆತ್ಮೀಯರು. ಅವ್ರದ್ದು ಚಂದ್ರಗಿರಿ ಕಲಾ ಪ್ರತಿಷ್ಠಾನದಲ್ಲಿ ನನಗೆ ನಾಟಕಕ್ಕೆ ಅವರು ಕರೆದ್ರು, ಅವಕಾಶವನ್ನು ಮಾಡಿಕೊಟ್ರು. ಆ ಅವಕಾಶ ಮಾಡಿಕೊಟ್ಟಾಗ ಅವ್ರ ಜೊತೆಯಲ್ಲಿ ಹಲವಾರು ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ನಾಟಕಗಳನ್ನ ಮಾಡ್ಕೊಳ್ತಾ ಬಂದಿದ್ದೀವಿ. ಅದ್ರ ಜೊತೆಯಲ್ಲಿ ಈ ಸಿನಿಮಾ ರಂಗಕ್ಕೆ ಒಂದು ಅವಕಾಶ ಸಿಕ್ತು ನಮಗೆ. ರಂಗಭೂಮಿ ಕಲಾವಿದರಾಗಿರೋದ್ರಿಂದ ನನಗೆ ಕ್ಯಾರೆಕ್ಟರ್ಗಳು ಕೊಟ್ಟರು, ಅದರಲ್ಲಿ ಮಾಡಿದೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ನಾನು 3 ಧಾರಾವಾಹಿಗಳಲ್ಲಿ ಕೂಡ ನಟನೆಯನ್ನು ಮಾಡಿದ್ದೀನಿ. ಒಂದು ಭೂಮಿಗೆ ಬಂದ ಭಗವಂತ, ಅದರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮಾಡಿದ್ದೀನಿ, ಅದು ಮುಗ್ದಿದೆ ಈಗ. ಇನ್ನೊಂದು ಅವನು ಮತ್ತು ಶ್ರಾವಣಿ, ಅದರಲ್ಲಿ ನಾನು ಒಂದು ರೆಸಾರ್ಟ್ ಮ್ಯಾನೇಜರ್ ಆಗಿ ಮಾಡಿದ್ದೀನಿ. ಅದು ನಮ್ಮ ಮೈಸೂರು ಮಂಜು ಅವರ ನಿರ್ದೇಶನದಲ್ಲಿ ಬಂದಿರತಕ್ಕಂಥದ್ದು. ಇನ್ನೊಂದು ಶಾಂತಂ ಪಾಪಂ ಕ್ರೈಮ್ ಸ್ಟೋರಿ ಬರುತ್ತಲ್ಲ, ಅದರಲ್ಲಿ ಹಲವಾರು ಎಪಿಸೋಡ್ಗಳಲ್ಲಿ ನಾನು ಕ್ರೈಮ್ ಇನ್ಸ್ಪೆಕ್ಟರ್ ಆಗಿ ಅದರಲ್ಲಿ ಕೂಡ ನಾನು ಪಾತ್ರವನ್ನು ನಿರ್ವಹಿಸ್ತೀನಿ. ಹಾಗೆ ನಾನು ಒಟ್ಟು 17 ಸಿನಿಮಾಗಳಲ್ಲಿ ಈಗಾಗಲೇ ಅಭಿನಯಿಸಿದ್ದೀನಿ. 17.
ನೀವು ನಿರ್ಮಾಣ ಮಾಡೋದ್ರ ಜೊತೆಗೆ ಆಕ್ಟಿಂಗ್ ಕೂಡ ಮಾಡಿರುವ.
ನಿಜವಾಗ್ಲೂ ನಾನು ನಿರ್ಮಾಣ ಮಾಡ್ಬೇಕಂತ ಹೋದವನಲ್ಲ. ಏನಂದ್ರೆ ಒಂದು ಸ್ನೇಹಿತರು ಸಿಕ್ಕಿದ್ರು, ಒಬ್ರೇ ಮಾಡೋದಲ್ವಲ್ಲ ಅಂತ ಹೇಳಿ ಮಾಡಿದ್ವಿ. ಉಸಿರೇ ಉಸಿರೇ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿದ್ವಿ. ಆದ್ರೆ 3 ಜನ ಸೇರಿ ಮಾಡಿರ್ತಕ್ಕಂಥದ್ದು.
ಕರೆಕ್ಟ್.
ಪ್ರದೀಪ್ ಯಾದವ್, ನಾನು ಮತ್ತೆ ಚಂದ್ರಶೇಖರ್ ಅಂತ ಹೇಳಿ 3 ಜನ ಸೇರಿ ಉಸಿರೇ ಉಸಿರೇ ಸಿನಿಮಾವನ್ನ ನಿರ್ಮಾಣ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಆ ನಂತರ ಈಗ ರಿಪ್ಪನ್ ಸ್ವಾಮಿ, ವಿಜಯ ರಾಘವೇಂದ್ರ ಅವರ ಅಭಿನಯದ ರಿಪ್ಪನ್ ಸ್ವಾಮಿ ಚಿತ್ರವನ್ನು ಕೂಡ ಈಗ ನಿರ್ಮಾಣ ಮಾಡಿ ಈಗ ರಾಜ್ಯಾದ್ಯಂತ ಮೊನ್ನೆ 29ಕ್ಕೆ ರಿಲೀಸ್ ಆಗಿದೆ. ಈಗ ಎಲ್ಲ ಥಿಯೇಟರ್ಗಳಲ್ಲೂ ರನ್ನಿಂಗ್ ಅಲ್ಲಿ ಇದೆ. ಅದರಲ್ಲಿ ಕೂಡ ನಾಯಕಿಯಾಗಿ ಮಾಡಿರ್ತಕ್ಕಂಥವ್ರು ಈ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿದ ಕೆನರಾ ಬ್ಯಾಂಕಿನ ಒಬ್ರು ಮ್ಯಾನೇಜರ್ ಮಗಳು ಅಶ್ವಿನಿ ಚಂದ್ರಶೇಖರ್ ಅಂತ ಹೇಳಿ. ಅವರು ತಮಿಳು, ತೆಲುಗು, ಮಲಯಾಳಂಗಳಲ್ಲಿ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಕನ್ನಡದಲ್ಲಿ ನಾವು ಅವರಿಗೊಂದು ಅವಕಾಶವನ್ನ ಮಾಡಿಕೊಟ್ವಿ. ಇದೇ ಅವ್ರದ್ದು ಪ್ರಥಮ ಸಿನಿಮಾ. ಅತ್ಯುತ್ತಮವಾದಂಥ ಅಭಿನಯವನ್ನು ಮಾಡಿದ್ದಾರೆ ಅಶ್ವಿನಿ ಅವರು. ಅದ್ರ ಜೊತೆಗೆ ಎಲ್ಲ ನನ್ನ ಸ್ನೇಹಿತರುಗಳೇ, ವಜ್ರಧೀರ್ ಜೈನ್ ಆಗಿರ್ಬೋದು, ನಟೇಶ್ ಆಗಿರ್ಬೋದು, ಕಂತಿ ಮಂಜು ಅವರು, ರಾಜಪ್ಪ ಗೌಡ್ರು, ಹರೀಶ್ ಕುಟ್ಟಿಯವರು, ಹೀಗೆ ಹಲವಾರು ಜನ ನಾವು ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಾವು ಈ ಒಂದು ಲೋಕಲ್ ಕಲಾವಿದರಿಗೆ, ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ.
ಓಕೆ.